ಸೆಪ್ಟೆಂಬರ್ ಇಪ್ಪತ್ತೊಂದು ತಾಲೂಕಿನ ಯಲಬುರ್ತಿ ಗ್ರಾಮದಲ್ಲಿ ಇಂದು ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ತಾಲೂಕು ವಕೀಲರ ಸಂಘದ ಸಹಯೋಗದೊಂದಿಗೆ ಮಹಿಳಾ ಹಕ್ಕುಗಳ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಇಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಜರುಗಿತ್ತು. ಉದ್ಘಾಟನೆಯನ್ನು ನೆರವೇರಿಸಿದ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಅಧ್ಯಕ್ಷರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅವರು ಮಾತನಾಡಿ, ವಕೀಲರು ಎಂದರೆ ಕೋರ್ಟಿನಲ್ಲಿ ನ್ಯಾಯ ಮಾಡುವುದಲ್ಲ, ಅದರ ಜೊತೆಗೆ ಸ್ಪಂದನೆ ಮುಖ್ಯ ಎಂದು ಹೇಳಿದ್ದ ಅವರು, ಈ ಗ್ರಾಮದ ವಕೀಲರಾದ ಎಸ್ವೈ ಬುಕ್ಕನಟ್ಟಿಯವರು ತಮ್ಮ ದುಡಿಮೆಯಲ್ಲಿ ಉಳಿಕೆ ಮಾಡಿದ್ದ ಹಣದಲ್ಲಿ ಸುಮಾರು ನಲವತ್ತು ಸೈಕಲ್ಗಳನ್ನು ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೀಡಿದ್ದು ಹೆಮ್ಮೆಯ ವಿಷಯ ಎಂದು ಹೇಳಿದ್ದ ಅವರು, ಕಾನೂನು ಅರಿವು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಎಂದು ಹೇಳಿದ್ದ ಅವರು, ಮಹಿಳೆಯರಿಗೆ ಇರುವ ಹಕ್ಕುಗಳ ಬಗ್ಗೆ ಮಾಹಿತಿ ನೀಡಿದರು. ಹೆಣ್ಣು ಗಂಡು ಎಂಬ ಭೇದಭಾವ ಮಾಡಬೇಡಿ, ಅವರಿಗೆ ಇರುವ ಹಕ್ಕುಗಳನ್ನು ಸಮಾನವಾಗಿ ಪ್ರೀತಿಯಿಂದ ಬಿಟ್ಟುಕೊಡಿ, ಆಸ್ತಿ ವಿಷಯದಲ್ಲಿ ಸಂಬಂಧಗಳನ್ನು ಕಳೆದುಕೊಳ್ಬೇಡಿ, ಹೆತ್ತವರು ಮೊದಲೇ ವಿಲ್ ಮಾಡಿಟ್ಟು ಹೋಗಿ, ಅದು ಮಕ್ಕಳಿಗೆ ಅನುಕೂಲವಾಗುತ್ತದೆ ಎಂದು ಹೇಳಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸಂಗನಗೌಡ ಜಿ ಪಾಟೀಲ್ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹಾಂತೇಶ್ ಸಂಗಪ್ಪ, ದರ್ಗದ ಮಂಜುನಾಥ್, ಆರ್ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಮಾಯಪ್ಪ ಲಗಮಪ್ಪ ಪೂಜೇರಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಮಹಾಂತೇಶ್ ಚವಳಗಿ, ವಕೀಲರ ಸಂಘದ ಕಾರ್ಯದರ್ಶಿ ಆನಂದ್ ಡೊಳ್ಳಿನ, ಹಿರಿಯ ವಕೀಲರಾದ ನಾಗಪ್ಪ ಸೂಡಿ ಉಪಸ್ಥಿತರಿದ್ದರು. ಮಹಿಳಾ ಹಕ್ಕುಗಳ ಕುರಿತು ಎಸ್ವೈ ಬುಕ್ಕನಟ್ಟಿ ವಕೀಲರು ವಿಶೇಷ ಉಪನ್ಯಾಸ ನೀಡಿದ್ರು. ಹಕ್ಕುಗಳ ವರ್ಗಾವಣೆ ಕುರಿತು ಕೆವಿ ಆಶ್ರಿತಾ ಮಾತನಾಡಿದ್ರು. ಯಲಬುರ್ತಿ ಗ್ರಾಮದ ವಕೀಲರಾದ ಸುರೇಶ್ ಜರಕುಂಟಿ, ರಫೀಕ್ ನಾದಫ್, ಶಂಕರಗೌಡ ಪಾಟೀಲ್, ಹೊನ್ನಪ್ಪ ಕಲ್ಗುಡಿ ಉಪಸ್ಥಿತರಿದ್ದರು. ಡಾಕ್ಟರ್ ಜೀವನ್ ಸಾಬ್ ಬಿನ್ನಾಳ ನಿರೂಪಿಸಿ ವಂದಿಸಿದ್ರು. ಇದೇ ಸಂದರ್ಭದಲ್ಲಿ ಸೈಕಲ್ ವಿತರಣೆ ಕಾರ್ಯಕ್ರಮ ನ್ಯಾಯಾಧೀಶರಿಂದ ನಡೆಯಿತು.
ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅನ್ನೋದು ದಯವಿಟ್ಟು ಭೇದ ಭಾವ ಮಾಡಬೇಡಿ. ನಾನು ಹೇಳ್ತಾ ಇರೋದು ಕಾನೂನಾತ್ಮಕವಾಗಿ. ಹಕ್ಕುಗಳು ಅವ್ರು ಕೋರ್ಟ್ಗೆ ಹೋದಾಗ ಸಂಬಂಧಗಳು ಹಾಳಾಗ್ತವೆ, ಅರ್ಥ ಆಯ್ತಾ? ಹಾಗಾಗಿ ನೀವು ನೀವು ಅಂತ ಹೇಳ್ತಾ ಇದ್ರೆ ನಾನು ತಂದೆ ತಾಯಿಗಳಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ, ನೀವು ಬದುಕಿರುವಾಗಲೇ ಒಂದು ದಯವಿಟ್ಟು ವಿಲ್ ಮಾಡಿಬಿಡಿ, ಮೃತ್ಯುಪತ್ರ. ನೀವು ಹೋದ ನಂತರ ನಿಮ್ಮನ್ನು ಬೈಕೋಬಾರ್ದು ಮಕ್ಕಳು, ನೋಡಪ್ಪ ಆಸ್ತಿ ಮಾಡಿ ಹಾಗೆ ಹೋದ್ರು ಅಂದ್ಬಿಟ್ಟು ಇವರು ಕಚ್ಚಾಡ್ತಾ ಇರ್ತಾರೆ. ದಯವಿಟ್ಟು ಒಂದು ವಿಲ್ ಮಾಡಿಬಿಡಿ. ಇದರಲ್ಲಿ ಸ್ವಯಂ ಸಂಪಾದನೆ ಮಾಡಿರೋ ಆಸ್ತಿ ಬೇರೆ, ಪಿತ್ರಾರ್ಜಿತವಾಗಿ ಬಂದಿರೋ ಆಸ್ತಿಗಳು ಬೇರೆ ಇರ್ತವೆ, ನೋಡ್ಕೊಳ್ಳಿ. ಈ ಭಾಗದಲ್ಲಿ ನಾಲ್ಕೈದು ವಕೀಲರಿದ್ದಾರೆ, ಹಿರಿಯ ವಕೀಲರನ್ನ ಕನ್ಸಲ್ಟ್ ಮಾಡಿ. ಈ ಆಸ್ತಿಗಳಲ್ಲಿ ನೋಡಪ್ಪ, ನಮ್ಮ ತಂದೆ ಬಿಟ್ಟೋಗಿರೋದು, ನಮ್ಮ ತಾತ ಬಿಟ್ಟೋಗಿದ್ದು ಇಷ್ಟಿದೆ, ನಾನು ಕೆಲಸ ಮಾಡಿ ದುಡಿದೋದು ಇಷ್ಟಿದೆ, ಈ ಆಸ್ತಿಗಳು ನಾನು ಹೇಗೆ ನಾನು ಮಕ್ಕಳಿಗೆ ಹಂಚ್ಬೇಕು ಅನ್ನೋದನ್ನ ನೋಡಿ ದಯವಿಟ್ಟು ಭೇದ ಭಾವ ಮಾಡ್ದಂಗೆ ಗಂಡು ಮಕ್ಕಳಿಗೆ ಏನು ಕೊಡ್ತೀರೋ ಹೆಣ್ಣು ಮಕ್ಕಳಿಗೆ ಅಷ್ಟೇ ಕೊಟ್ಬಿಡಿ. ಅವ್ರು ನಿಮ್ಮನ್ನು ನೋಡ್ಕೋತಾರೋ ಬಿಡ್ತಾರೋ ನಿಮ್ಮ ವಯಸ್ಸಾದ ಮೇಲೆ ಅದು ಬೇಡ. ಆಸ್ತಿನ ಮಾತ್ರ ನೀವು ಹಾಗೆ ಬಿಟ್ಟು ಹೋಗಬೇಡಿ ಅಂತ. ಹಾಗೆ ಬಿಟ್ಟು ಹೋದ್ರೆ ನೀವು ಒಂದು ಲಿಟಿಗೇಷನ್ನ ಬಿಟ್ಟು ಹೋಗ್ತಾ ಇದ್ದೀರ, ಒಂದು ಕೇಸ್ನ ಹುಟ್ಟಾಕ್ ಹೋಗ್ತಾ ಇದ್ದೀರಾ ಅನ್ನೋದು ಅರ್ಥ ಆಗುತ್ತೆ. ಯಾಕಂದ್ರೆ ಹೊಂದಾಣಿಕೆ ಬರೋದಿಲ್ಲ, ಗಂಡು ಮಕ್ಕಳು ತಂಗಿರಿಗೆ ಕೊಡೋದಿಲ್ಲ. ಈ ಥರ ಪ್ರಾಬ್ಲಮ್ಸ್ ಆದಾಗ ಸಂಬಂಧಗಳು ಹಾಳಾಗ್ತವೆ.
ಎರಡು ಸಾವಿರ ಆರರಲ್ಲಿ ಇದೊಂದು ಕಾಯ್ದೆ ಬಂತು. ಎರಡು ಸಾವಿರದ ಆರಲ್ಲಿ ಒಂದು ಸೂರಿನ ಅಡಿಯಲ್ಲಿ ಬದುಕು ನಡೆಸ್ತಕ್ಕಂಥ ತಂದೆ ತಾಯಿ, ಹೆಂಡತಿ, ಮಕ್ಕಳು, ಗಂಡ, ಯಾವುದೇ ವಿವಾಹಿತ ಮಹಿಳೆಗೆ ಆ ಸದಸ್ಯರು ತೊಂದರೆ ಕೊಟ್ಟರಪ್ಪ ಅಂದರೆ ಈ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಒಳಗೆ ಪರಿಹಾರ ಕೇಳಿ ಮಾನ್ಯ ಪ್ರಥಮ ದರ್ಜೆ ನ್ಯಾಯ ದಂಡಾಧಿಕಾರಿ ಮುಂದೆ ಅರ್ಜಿ ಸಲ್ಲಿಸ್ಬೋದು, ಅಲ್ಲೇ ಪರಿಹಾರ ಪಡ್ಕೋಬೋದು, ಅದರಿಂದ ರಕ್ಷಣೆ ಇದೆ. ಅಲ್ಲೇ ಕೆಲವಷ್ಟು ಡೈರೆಕ್ಷನ್ಸ್ ಆಗ್ತವೆ, ಸಿ ಡಿ ಪಿ ಅವ್ರನ್ನೂ ನೇಮಕ ಆಗ್ತಾರೆ, ಅಲ್ಲಿ ಕೌನ್ಸಿಲಿಂಗು ಅದೆಲ್ಲ ನಡೀತವೆ. ಇನ್ನೊಂದು ವರದಕ್ಷಿಣೆ ನಿಷೇಧ ಕಾಯ್ದೆಯಲ್ಲಿ ಸೆಕ್ಷನ್ ತ್ರೀ ಆ್ಯಂಡ್ ಫೋರಲ್ಲಿ ಮೂರು ಮತ್ತು ನಾಲ್ಕರಲ್ಲಿ ಯಾವುದೇ ರೀತಿ ವರದಕ್ಷಿಣೆಗೆ ಪೀಡಿಸಿದರೆ ಮದುವೆ ಆದ ನಂತರ ಮಹಿಳೆಗೆ ಅಲ್ಲೇ ಈ ಈ ಕಾಯ್ದೆ ಅಡಿಯಲ್ಲಿ ಕ್ರಿಮಿನಲ್ ಕೇಸ್ ನೋಡಬಹುದು. ಆ ಭಾರತ ದಂಡ ಸಹಿತ ಹಳೆ ಕಾಯ್ದೆ ಫೋರ್ ನೈಂಟಿ ಏಟ್ ಎ ಇತ್ತು, ಈಗ ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ ಭಾರತೀಯ ನ್ಯಾಯ ಸಂಹಿತೆ ಎಂಬತ್ತೈದು ಎಂಬತ್ತಾರು ಅಡಿಯಲ್ಲಿ ಆ ಶಿಕ್ಷೆ ಇದೆ.
ವರದಿಗಾರರು Sharanappa Lainad, Hiremannapura, Chanakya Express news bureau, Kushtagi.
ಅಲ್ಲಿಯೂ ಸಹಿತ police ಸ್ಟೇಷನಲ್ಲಿ complaint ಕೊಡ್ಬೋದು. complaint ಕೊಟ್ಟು ಅಂತ ಚಿತ್ರಹಿಂಸೆ ಕೊಟ್ಟಂತ, ಕಿರುಕುಳ ಕೊಟ್ಟಂತ ವಿರುದ್ಧ ಕಾನೂನು ಕ್ರಮ ತಗೋಬೋದು.